ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ Dr Santosh Shettar. ನಿಮ್ಮನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಂಧುಗಳೇ, ಈ ಹಿಂದೆ ನಾವು ಹಲವಾರು ವಿಡಿಯೋಗಳಲ್ಲಿ ಅತ್ಯಂತ ಕಠಿಣಾತಿ ಕಠಿಣ ಸವಾಲು ಎನಿಸುವಂತಹ ಹಲವಾರು ರೋಗಗಳಿಗೆ ಆಯುರ್ವೇದ ಚಿಕಿತ್ಸೆಯನ್ನು ನೀಡುವುದರ ಮುಖಾಂತರ ಯಾವ ರೀತಿ ಆ ರೋಗವನ್ನು ಗುಣಪಡಿಸಬಹುದು, ಹತೋಟಿಗೆ ತರಬಹುದು ಎಂಬುದನ್ನು ನೋಡಿದ್ದೆವು. ಇವತ್ತು ಅದೇ ತೆರನಾದಂತಹ ಒಂದು ಅತ್ಯಂತ ನೋವಿನಿಂದ ಕೂಡಿರ್ತಕ್ಕಂತಹ, ಆಮೇಲೆ ಅತ್ಯಂತ ಸವಾಲಿನ ಒಂದು ರೋಗಕ್ಕೆ ಯಾವ ರೀತಿಯಾಗಿ ಆಯುರ್ವೇದ ಮುಖಾಂತರ ಪರಿಹಾರವನ್ನು ಕಂಡುಕೊಳ್ಳಬಹುದು ಎಂಬುದನ್ನು ನೋಡಿಕೊಂಡು ಬರೋಣ. ಬಂಧುಗಳೇ, ಈ ಒಂದು ರೋಗದ ಹೆಸರು RHEUMATOID ARTHRITIS. ಇದನ್ನು ಆಯುರ್ವೇದದಲ್ಲಿರ್ತಕ್ಕಂತಹ ಆಮವಾತಕ್ಕೆ ತಕ್ಕ ಮಟ್ಟಿಗೆ ಹೋಲಿಸ್ಬೋದು. ಯಾಕಂತಂದರೆ ಆಮವಾತದ ಪರಿಧಿ ಬಹಳಷ್ಟು ದೊಡ್ಡದಾಗಿರುವಂಥದ್ದು. ಈ ಒಂದು ರುಮಟಾಯ್ಡ್ ಅರ್ಥರೈಟಿಸನ್ನು ಆಟೋಇಮ್ಯೂನ್ ಡಿಸೀಸ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನಮ್ಮ ರೋಗ ನಿರೋಧಕ ಶಕ್ತಿ ನಮ್ಮ ವಿರುದ್ಧ ಕೆಲಸ ಮಾಡ್ತಕ್ಕಂಥದ್ದು. ಈ ಒಂದು ಆಟೋಇಮ್ಯೂನ್ ಡಿಸೀಸನ್ನು ಹತೋಟಿಗೆ ತರುವಂಥದ್ದು, ಕಡಿಮೆ ಮಾಡುವಂಥದ್ದು ಬಹಳಷ್ಟು ದುಸ್ತರ ಅಂತ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಎರಡು ಚಾಲೆಂಜಸ್ ನಮ್ಮ ಮುಂದೆ ಬರುವಂಥದ್ದು. ಒಂದು, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ನಿಯಂತ್ರಣಕ್ಕೆ ತರಬೇಕು. ಎರಡನೇದ್ದು, ಇಲ್ಲಿ ಇರುವಂತಹ ತೀವ್ರ ತೆರನಾದಂಥ ನೋವು, ಬಾವು ಇವುಗಳನ್ನು ಹತೋಟಿಗೆ ತರುವಂಥದ್ದು. ಈ ಎರಡೂ ಸಹಿತ ಬಹಳಷ್ಟು ಕಠಿಣವಾದ ಕೆಲಸ ಅಂತ ಹೇಳ್ಬೋದು. ಆಮೇಲೆ ಈಗ ನಾವು ನೋಡಲಿಕ್ಕೆ ಹೊರಟಿರ್ತಕ್ಕಂಥ ಒಂದು ಪ್ರಕರಣ, ಸುಮಾರು ಇವರು 65 ವರ್ಷದ ಹಿರಿಯರು, ಹಲವಾರು ವರ್ಷಗಳಿಂದ ಸಂದು ನೋವಿನಿಂದ ಬಳಲ್ತಾ ಇರುವಂಥದ್ದು, ರುಮಟಾಯ್ಡ್ ಅರ್ಥರೈಟಿಸ್ ಅಂಥೇಳಿ ದೃಢೀಕರಣಗೊಂಡಿರ್ತಕ್ಕಂಥ ಒಂದು ಪ್ರಕರಣ. ಇವರು ಹಲವಾರು ಆಧುನಿಕ ವೈದ್ಯಕೀಯ ಒಂದು ಪದ್ಧತಿಯಿಂದ ಮೆಡಿಸಿನ್ ತೆಗೆದುಕೊಂಡು ಅದು ಇದ್ದಾಗ ಅಷ್ಟೇ ಕಡಿಮೆ ಆಗುವಂಥ ಒಂದು ಸಂದರ್ಭವನ್ನು ಎದುರಿಸಿ ಕೊನೆಗೆ ಆಯುರ್ವೇದವನ್ನು ನಾವು ಪ್ರಯತ್ನ ಮಾಡೋಣ ಅಂಥೇಳಿ ಬಂದಿರುವಂಥದ್ದು. ಈಗ ಸುಮಾರು ವರ್ಷಗಳಿಂದ ಅವರು ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇದ್ದಾರೆ. ಆದರೆ ಟ್ರೀಟ್ಮೆಂಟ್ ಪ್ರಾರಂಭ ಮಾಡಿ ಒಂದು 4-5 ತಿಂಗಳಲ್ಲಿ ಅವರಿಗೆ ಬಹಳಷ್ಟು ರಿಲೀಫ್ ಕಂಡು ಬಂತು. ಈಗ ಹಲವಾರು ವರ್ಷಗಳಿಂದ ಅವರು ಈ ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾ ಇದ್ದಾರೆ. ಇವತ್ತು <clears throat> ನಡೆಯಲಿಕ್ಕೆ ಆಗದೇ ಇರುವಂತಹ ಸಂದರ್ಭದಿಂದ ಅವರು ತಾವೇ ಎದ್ದು ತಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಮನೆಯ ಎಲ್ಲ ಕೆಲಸವನ್ನು ಮಾಡುವಷ್ಟು, ಅದರ ಜೊತೆಗೆ 2ರಿಂದ 3 ಕಿಲೋಮೀಟರ್ ತಮ್ಮಷ್ಟಕ್ಕೆ ತಾವೇ ವಾಕಿಂಗ್ ಮಾಡುವಷ್ಟು ಸದೃಢವಾಗಿದ್ದಾರೆ. ಯಾವುದೇ ಒಂದು ಸಂದು ನೋವು ಇಲ್ಲ. ಆಮೇಲೆ ಹಸಿವು ಬಹಳಷ್ಟು ಸುಧಾರಣೆ ಆಗಿರುವಂಥದ್ದು. ಆಮೇಲೆ ಅವರ ತೂಕನೂ ಸಹಿತ ತಕ್ಕ ಮಟ್ಟಿಗೆ ಕಡಿಮೆ ಆಗಿರ್ತಕ್ಕಂಥ ಒಂದು ಉದಾಹರಣೆಯನ್ನು ನಾವು ನೋಡ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ <clears throat> ಅವರ ರೊಟ್ಟಿಯನ್ನು ಮಾಡುವಷ್ಟು ಅವರು ಒಂದು ಆರಾಮಾಗಿದ್ದಾರೆ ಅನ್ನುವಂಥ ಮಾತುಗಳನ್ನು ಅವರಲ್ಲಿ ಕೇಳಿದಾಗ ನಮಗೆ ಬಹಳಷ್ಟು ಖುಷಿ ಅನ್ನಿಸ್ತು. ಆಯುರ್ವೇದ ವೈದ್ಯನಾಗಿದ್ದಕ್ಕೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಬನ್ನಿ, ಅವರ ಅನುಭವವನ್ನು ಕೇಳಿಕೊಂಡು ಬರೋಣ.
ಸರ್, ಈಗ ನಾನು ಯಾಕೆ ಇಲ್ಲಿ ಬಂದೀನಿ ಅಂತಂದ್ರೆ ನಿಮ್ಮ ಅನುಭವ ಮಂದಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶಕ್ಕೆ ಬಂದೀನಿ. ಈಗ ಅವ್ವಾರಿಗೆ ಏನು ತ್ರಾಸಿತ್ತು ಸರ್ ಮೊದಲು?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ವಿಶೇಷವಾಗಿ ಡಾಕ್ಟರ್ ನಮ್ಮ ಮನೆಗೆ ಬಂದದ್ದು ನನಗೆ ಭಾಳ ಖುಷಿ ಆಯಿತು. ಯಾಕಪ್ಪ ಅಂದ್ರೆ ನಮ್ಮ ತಾಯಿಯವ್ರಿಗೆ ಈ ಹೆಚ್ಚು ಕಡಿಮೆ 65 ಏಜು, ಒಂದು 10 ವರ್ಷ ಹಿಂದೆ ಅಂದ್ರೆ 55 ವಯಸ್ಸಿದ್ದಾಗ ಅವ್ರಿಗೆ ಕಾಲು ನೋವು ಸಮಸ್ಯೆ. ಕಾಲು ನೋವು ಸಮಸ್ಯೆ ಅಂದರೆ ನಡ್ಯಕ್ಕೆ ಹಾಕಿದ್ದಿದ್ದಿಲ್ಲ. ಆಮೇಲೆ ಮಲ್ಕೊಂಡ್ರೆ ಸ್ವಲ್ಪ ಕಾಲು ಭಾಳ ನೋವು ಆಕೈತೆ ಅಂತಿದ್ರು. ಕೈ ಆಮೇಲೆ ಗೋಣು ಏನು ನೋವು ಆಗ್ತಿದೆ ಅಂತಿದ್ರು. ಡಾಕ್ಟ್ರ್ ಕಡೆ ರೆಫರ್ ಅಂದರೆ KLEಗೆ ಹೋಗ್ತಿದ್ವಿ ತಿಂಗಳ ತಿಂಗಳ.
Yes sir. ಹ್ಞೂ.
ತಿಂಗಳ ತಿಂಗಳ ಸರ್ ತೋರಿಸ್ತಿದ್ವಿ.
ಅವಾಗ ನಡ್ಯಾಕದು ತ್ರಾಸ ಆಕ್ಕಿತ್ತೇನು ರೀ ಅವರಿಗೆ?
ಹಾಂ, ಅವ್ರಿಗೆ ನಡ್ಯಾಕ ತೊಂದರೆ ಆಗ್ತಿತ್ತು. ಮಲ್ಕೊಂಡಾಗ ಕಾಲು ಭಾಳ ನೋವು ಅಂತ ಇದ್ರು ರೀ ಅವ್ರು.
ಹ್ಞೂ ಹ್ಞೂ.
ಕಾಲು ನೋವು ಆಕ್ಕಾವು ಅಂದ್ರೆ ಸಂದ, ಹಾಂ ಹಾಂ ಹಾಂ, ಸಂದ ನೋವು ಹಾಕಿದ್ದು ಅಂತ ಹೇಳ್ತಿದ್ರು ಸರ್.
ಎಲ್ಲ ಎಲ್ಲ ಸಂದ್ ಬಾವು ಬರ್ತಿದ್ವು ಸರ್? ಸಂದ್ ಬಾವು ಬರ್ತಿದ್ವು ರೀ? ಹ್ಞೂ. ರುಮಟಾಯ್ಡ್ ಅರ್ಥ್ರೈಟಿಸ್ ಅಂತ ಏನಾರ ಹೇಳಿದ್ರಿ ಸರ್?
ಹಾಂ, ಅವರು ಅವ್ರಿಗೆ RA ಅಂದರೆ rheumatoid arthritis ಐತಿ, ಅಂದ್ರೆ ಸಂಧಿವಾತ.
RA positive. Yes sir, yes sir, yes sir, yes sir,
ಸಂಧಿವಾತ ಐತೆ ಅಂತೇಳಿ ಡಾಕ್ಟ್ರ್ ಹೇಳಿದ ಮೇಲೆ ನಾವು ಕಂಟಿನ್ಯೂ ಆಗಿ ಒಂದು 4-5 ವರ್ಷ, ಹೆಚ್ಚು ಕಡಿಮೆ ಒಂದು 4 ವರ್ಷ ನಾವು ತಿಂಗಳ ಆಮೇಲೆ ದೀಡ್ ತಿಂಗಳಿಗೊಮ್ಮೆ ಕರ್ಕೊಂಡು ಹೋಗಿ ಅಲ್ಲಿ ಡಾಕ್ಟರ್ಗೆ ರೆಫರ್ ಒಂದು ಗುಳ್ಗಿ ಒಂದು ತಿಂಗಳ ಒಂದು 5,000 6,000 ಗುಳ್ಗಿ ಬರೀತಿದ್ರು ಸರ್ ಅವರು.
yes yes sir. ಹ್ಞೂ. ಎಸ್. 5,000ರಿಂದ 6,000 ರೂಪಾಯಿ.
5,000ರಿಂದ 6,000 ರೂಪಾಯಿ ಗುಳ್ಗಿ ಹೆಚ್ಚು ಕಡಿಮೆ ಬರೀತಿದ್ರು.
Yes sir, yes sir,
ಅವು ಸುಮಾರು ಒಂದು ದಿವ್ಸಕ್ಕೆ ಒಂದು ಅಂದಾಜು ಒಂದು 5ರಿಂದ 6 ಗುಳ್ಗಿ ತೊಗೋಬೇಕಾಗಿತ್ತು.
yes sir, yes yes sir, yes sir,
6ರಿಂದ 7, ಹಾಂ 7, 6-7 ಗುಳ್ಗಿ ತೊಗೊಳ್ತಿದ್ರು ರೀ ಅವರು. ಆಮೇಲೆ ಅದೇ ನಾವು ತಿಂಗಳ ತಿಂಗಳ ಹೋಗ್ಬೇಕಂದ್ರೆ ಅವರು ಏನು ಅನ್ನಕತ್ತಿದ್ರು ಸರ್, ಇಲ್ಲ ನನಗೆ ಆ ಗುಳ್ಗಿಗೆ ತ್ರಾಸ ಆಗಕತ್ತೈತಿ, ಅಂದ್ರೆ ನನಗೆ ತೊಗೊಂಡು ತೊಗೊಂಡು ಸಂಕಟ ಆಗತೈತಿ, ನನಗೆ ಸಾಕು ಅನ್ನಕತ್ತಿದ್ರು.
yes sir, yes sir, yes.
ಆದ್ರೆ ಡಾಕ್ಟರ್ಸ್ ಏನಿಲ್ಲ, ಗುಳ್ಗಿ ಬಿಡಾಕ ಬರಂಗಿಲ್ಲ, ಅವ್ರು ಇರೋ ತನಕ.
ಆ್ಯಕ್ಚುಲಿ ಈ ಸಂದ್ ವಾತೊಳಗೆ ಬಿಡಾಕ ಬರಂಗಿಲ್ಲ ರೀ ಇದು. ಒಂದು ಸಲ ಬಂತಪ್ಪ ಅಂತಂದ್ರೆ ಇದನ್ನು ರೆಗ್ಯುಲರ್ ನಾವು ತೊಗೊಳಬೇಕಾಗ್ತದೆ ರೀ. ಸರ್ ಹೇಳಿದ್ದನ್ನು ಸರಿ ಐತಿ.
ಹಾಂ,
ಈಗ ನೀವು ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊಳಕತ್ಮೇಲೆ ನಿಮ್ಗೆ ಹೆಂಗೆ ಅನಿಸೈತೆ ಅಂತ ರೀ?
ಅದೇ ಸರ್, ಈಗ ಅವರು ಆ ಗುಳ್ಗಿ ತ್ರಾಸ ಆಕೈತೆ ನನಗೆ ಅದು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ಸುನು ಅಂದ್ರೆ ಸೈಡ್ ಎಫೆಕ್ಟ್ ಇರಂಗಿಲ್ಲ, ಆಮೇಲೆ ತ್ರಾಸ ಆಗಂಗಿಲ್ಲ ಅಂತೇಳಿ ಗೊತ್ತಾಗಿ ನಿಮ್ಮ ಕಡೆ ಬಂದ್ವಿ ಸರ್.
ಹ್ಞೂ. Yes sir, yes sir, yes
ನಿಮ್ಮ ಕಡೆ ಬಂದು ಸುಮಾರು ಈಗ ಎಷ್ಟು 6 ವರ್ಷ ಆಯ್ತು ಸರ್. 6 ವರ್ಷ ಯಾಕೆ, ಹಾಂ 6 ವರ್ಷ ಆಯ್ತು ಸರ್ ನಿಮ್ಮ ಕಡೆ ಗುಳ್ಗಿ ತೊಗೊಳಕತ್ತ.
yes sir, yes sir,
10 ವರ್ಷ ಒಳಗೆ 4 ವರ್ಷ ಅಲ್ಲಿ ತೋರಿಸಿದ್ವಿ.
yes sir.
ಈಗ 6 ವರ್ಷ ಒಳಗೆ ಅವರು ಪೂರಾ ಏನೂ ತ್ರಾಸಿಲ್ಲ ಅವ್ರಿಗೆ.
ಎದ್ದು ಅಡ್ಡಾಡ್ತಾರೆ ರೀ.
ಎದ್ದು ಅಡ್ಡಾಡ್ತಾರೆ, ಬೆಳಿಗ್ಗೆ ವಾಕಿಂಗ್ ಹೋಗ್ತಾರ್ರಿ.
Yes sir, yes sir,
ಆಮೇಲೆ ಮನೆ ಅರ್ಧ ಕೆಲಸ ಎಲ್ಲ ಅವರೇ ಮಾಡ್ಕೋತಾಳ್ರಿ.
yes sir, sir, yes yes sir.
ಅಡ್ಗೆ ಮಾಡ್ತಾರ, ರೊಟ್ಟಿ ಮಾಡ್ತಾರೆ ಸರ್. ಆಮೇಲೆ ರೊಟ್ಟಿನೂ ಮಾಡ್ತಾರೆ ಸರ್.
ರೊಟ್ಟಿ ಮಾಡತ್ತಾರ ರೀ. ಭಾಳ ಭಾಳ ಅಂದ್ರೆ ಒಳ್ಳೆ ಡೆವಲಪ್ಮೆಂಟ್ ಇದೆ ಆ್ಯಕ್ಚುಲಿ.
ಹಾಂ, ರೊಟ್ಟಿ.
ಅಂದ್ರೆ ಪೂರ್ತಿ ಕ್ಯೂರ್ ಆಗೈತೆ ಅನ್ನೋಕೆ ಒಂದು ಉದಾಹರಣೆ ನಿಮಗಿದು.
ಹಾಂ ಸರ್, ಅದೇ ನನಗೆ ಪಾಪ ಅವ್ರಿಗೆ ಕೇಳಿ ಸರ್, ಕಾಕು ನಿಮ್ಗೆ ಸಂತೋಷ್ ಡಾಕ್ಟರ್ಗೆ ಔಷಧಿಂತ್ರ ಆರಾಮಾಗೈತಲ್ಲ ಎಲ್ಲ
ಈಗ ಹಾಂ.
ಅವರ ಮೊದಲಿನಕ್ಕಿಂತ ನಿಮ್ಗೆ ನೋವು ಕಡಿಮೆ ಅನಿಸ್ತೈತೆ ರೀ?
ಪೂರ?
ಹಾಂ, ಕಡಿಮೆ ಮೈ ಹಗುರ ಅನ್ನಿಸ್ತತ್ರಿ. ಸಂದ್ವಾತದ ಏನೂ ಇಲ್ಲ ಈಗ.
ಹ್ಞೂ ರೀ ಅವ್ರು. ಹ್ಞೂ.
ಅವಾಗ ತೊಗೊಳನ ಸ್ವಲ್ಪ ಸಂಕಟ ಆಕ್ಕಿತ್ತು, ತಲೆ ತಿರುಗ್ತಿತ್ತು.
ಅವು ಇಂಗ್ಲೀಷ್ ಮೆಡಿಸಿನ್ ತೊಗೊಳತ್ತನ್ರಿ ಅವ್ರು?
ಗುಳ್ಗೆ ತೊಗೊಳನ ತ್ರಾಸು ಭಾಳ ಆಕ್ಕಿತ್ತು.
ಹ್ಞೂ ಹ್ಞೂ ರೀ ಅವ್ರು.
ಅದಕ್ಕೆ ಬ್ಯಾಡ ಅಂಥೇಳಿ ಹೋಗೋದು ಬಿಟ್ಟೇವ್ರಿ ಒಂದು ತಿಂಗ್ಳು.
ಹ್ಞೂ ರೀ ಅವ್ರು. ಹ್ಞೂ.
ಮತ್ತು ಹೆಚ್ಚಾಗಕತ್ತು. ಅದಕ್ಕೆ ಸಂತೋಷ್ ಡಾಕ್ಟ್ರ್ ನಿಮ್ಮ ಕಡೆ ಬಂದು ಕೇಸಿಂದ.
ಈಗ ಹಸಿವು ಆಕತ್ತಲ್ಲ ರೀ ಅವ್ರು?
ಹಾಂ, ಹಸಿವು ಆಗ್ತೈತೆ.
ಹಸಿವು ಆಕೈತ್ರಿ ಅವ್ರಿಗೆ. ಮತ್ತು ಸಂದ್ ಹೊಡ್ದದ್ದು ಏನಿಲ್ಲ ರೀ ಅವ್ರಿಗೆ?
ಸಂದು ಹೊಡ್ತೇನಿಲ್ಲ.
ಏನಿಲ್ಲ ರೀ.
ನಿಮ್ಮ ಗುಳ್ಗೆ ಖಾಯಂ ತೊಗೊಳಕತ್ತೀನಿ ರೀ ನಾನು, ತಪ್ಸೇ ಇಲ್ಲ.
ಹ್ಞೂ ರೀ, ಹ್ಞೂ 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 ರೀ, ಹ್ಞೂ ರೀ.
ಸರ್. ಇನ್ನೊಂದು ರೀ, ಗುಳ್ಗಿ ತಪ್ಸಂಗಿಲ್ಲ. ಆಮೇಲೆ ಈ ಇವಾಗ ಕೆಲವ್ರಿಗೆ ಇವತ್ತು ನೋಡ್ರಿ, ನಾವು ಯಾರೂ ಶ್ರೀಮಂತರು ಇರಂಗಿಲ್ಲ, ಬಡವರು ಇರಂಗಿಲ್ಲ sir.
Yes sir, yes sir, yes sir,
ಈಗ ತಿಂಗಳ 5-6 ಸಾವಿರ ರೂಪಾಯಿ ಗುಳಿಗೆ ಅಂದ್ರೆ ಮನುಷ್ಯಾಗ ಬಹಳ ತೊಂದರೆ ಆಕೈತೆ ಸರ್ ಅದು.
yes sir, yes yes sir, yes sir, yes sir, yes.
ಯಾಕಂದ್ರೆ ಬಡವ್ರು ಇರಲಿ ಶ್ರೀಮಂತರು ಇರಲಿ, ಅಲ್ಲಿ ದುಡ್ಡಿದ್ದವ್ರಿಗೂ ತೊಂದರೆನೇ ಸರ್ 5-6 ಸಾವಿರ ರೂಪಾಯಿ.
ಅದು ಅಂದರೆ ನಾವು ಅಲ್ಲಿ ಹೋದೆವಂದ್ರೆ.
ಈಗ ನಮಗೆ ಅಗದಿ ನಮಗೆ ಒಂದು ತಿಂಗಳದಾಗ ನಮಗಷ್ಟೇ 1,000 ರೂಪಾಯಿ ಒಳಗೆ ನಮಗೆ ನೀವು ಮತ್ತೆ ನಮಗೆಲ್ಲ ಟ್ರೀಟ್ಮೆಂಟ್ ಕೊಡಾಕತ್ತೀರಿ.
ಆಕತ್. Yes sir, yes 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 sir, yes.
ನಮ್ಗೆ ಭಾಳ ಖುಷಿ ಆಗೈತಿ. ನಮ್ಮ ತಾಯಿಯವ್ರ ನಿಮ್ಮೊಂದು ಒಂದು ಟ್ರೀಟ್ಮೆಂಟು, ನಿಮ್ಮೊಂದು ಸಲಹೆ ಯಂತ್ರ ಆರಾಮಾಗ್ಯದಾರ.
ಇಲ್ಲ ಸರ್, ನೀವು ನಂಬಿಕೆ ಇಟ್ಟು ತೊಗೊಂಡಿಲ್ಲ, ಅದು ಭಾಳ ಇಂಪಾರ್ಟೆಂಟ್. ಮತ್ತು ಇನ್ನೊಂದು ಈ ಮೂಲಕ ಎಲ್ಲರಿಗೂ ಹೇಳಕ್ಕೆ ಇಚ್ಛೆ ಪಡೋದು ಏನಪ್ಪ ಅಂತಂದ್ರೆ, ರುಮಟಾಯ್ಡ್ ಅರ್ಥರೈಟಿಸ್ ಅನ್ನುವಂಥದ್ದು ಒಂದು ಆಟೋಇಮ್ಯೂನ್ ಡಿಸೀಸ್ ರೀ ಅದು. ಅಂದ್ರೆ ಪರಿಹಾರ ಕಾಣದೇ ಇರುವಂಥ ಒಂದು ರೋಗ ಅದು.
ಹೌದು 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 ಸರ್.
ಅದಕ್ಕೆ ಆಹಾರ ಪದ್ಧತಿ ಭಾಳ ಮುಖ್ಯ. ಅದನ್ನು ಅವಾರು ಸ್ಟ್ರಿಕ್ಟಾಗಿ ಮಾಡ್ಯಾರ ಅಂತೇಳಿ ಕಮ್ಮಿ ಆಗೈತೆ.
ಹೌದು, ಅದನ್ನ ಪಥ್ಯನೂ ಮಾಡ್ತಾರೆ ಸರ್.
ಬರೀ ಔಷಧಿ ಅಂತಲ್ಲ, ಅದಕ್ಕೆ ಆಹಾರ ಮತ್ತು ಔಷಧಿ ಎರಡೂ ಮುಖ್ಯ ಅದಕ್ಕೆ.
ಹೌದು ಹೌದು ಹೌದು.
ಅದಕ್ಕೆ ಎಸ್ ಸರ್, ಎಸ್.
ಹೊರಗಿಂದ ಅಂಕರು ಏನೂ ತಿನ್ನಂಗಿಲ್ಲ ಸರ್ ಅವರು. ಏನೋ ಇವತ್ತು ಇದು ನಷ್ಟ ಮಾಡಿಲ್ಲ ಅಂದ್ರೆ ಉಪವಾಸ ಇರ್ತಾರೆ. ಹೋಟೆಲ್ ಅಂದು ಏನೂ ತಿನ್ನಂಗಿಲ್ಲ ಸರ್.
ಏನೋ ತಿನ್ನಂಗಿಲ್ಲ. ಹ್ಞೂ
ಮತ್ತು ಇನ್ನೊಂದು ಅವ್ರು ನಮ್ಗೊಂದು ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗ್ಬೇಕಂದ್ರೆ ಎಲ್ಲ ಭಾಳ ಬೇಜಾರು, ಯಾಕಂದ್ರೆ ಏನೂ ತಿನ್ನಂಗಿಲ್ಲ ಹೊರಗಿಂದು.
ಹ್ಞೂ ತಿನ್ನಂಗಿಲ್ಲ.
ಹಿಂಗಾಗಿ ಪಾಪ ನೀವು ಹೇಳಿದ ಎಲ್ಲ ಪದ್ಧತಿಗಳನ್ನು, ಆಹಾರ ಪದ್ಧತಿಗಳನ್ನು ಮಾಡಿದಾರೆ ಸರ್.
Yes sir, yes sir, ಪಾಲಿಸ್.
ಆಮೇಲೆ ನಿಮ್ಮ ಟ್ಯಾಬ್ಲೆಟ್ಸ್ ತಪ್ಸಂಗಿಲ್ಲ.
Yes sir, yes.
ಹಿಂಗಾಗಿ ಅವ್ರು ಪೂರ್ತಿ ರುಮಟಾಯ್ಡ್ ಅರ್ಥ್ರೈಟಿಸ್ ಸಂಧಿವಾತದಿಂತ್ರ ಪೂರ್ತಿ ಗುಣವಾಗಿದ್ದಾರೆ.
ಗುಣ ಆಗತ್ತೆ, ಗುಣ.
ಮುಂಜಾನೆ ನಿಮ್ಮೊಂದು ಆಶೀರ್ವಾದದಿಂತ್ರ, ನಿಮ್ಮದೊಂದು ಸಲಹೆದಿಂತ್ರ, ನಿಮ್ಮಂಥ ಒಂದು ಟ್ರೀಟ್ಮೆಂಟ್ದಿಂತ್ರ ಅವ್ರು ಹೆಚ್ಚು ಕಡಿಮೆ ಅಡ್ಗೆ ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಏ ಸರ್, ಅವ್ರ ಆಶೀರ್ವಾದ ನಮಗೆ ಬೇಕು. Yes sir, yes sir, yes sir, yes.
ಫುಲ್ ಇನ್ನ ಒಂದು ಸಣ್ಣ ಒಂದು 30 ಈಜಿನ ಏನು ಹೆಣ್ಮಗಳು ಇರ್ತಾರಲ್ಲ, ಆ ಥರ ಎಲ್ಲ ಕೆಲಸ ಮಾಡ್ಕೊಂಡು ಖುಷಿಯಾಗಿ ಅದಾರ sir, walking ಮಾಡ್ತಾರೆ.
ಹ್ಞೂ ಹಾಗೆ. Okay sir, thank sir, thank you, ಧನ್ಯವಾದಗಳು.
ಮತ್ತು ಇನ್ನೊಂದು.
ನಡೆಯುವುದಕ್ಕೆ ಹಾಗೂ ನಿಲ್ಲುವುದಕ್ಕೆ ಕಷ್ಟಪಡುತ್ತಿದ್ದಂತಹ ಸಂದರ್ಭದಿಂದ ತಾವೇ 2-3 ಕಿಲೋಮೀಟರ್ ಅಡ್ಡಾಡುವಷ್ಟು ಸದೃಢವಾಗಿರುವುದು ಅತ್ಯಂತ ಹೆಮ್ಮೆಯ ವಿಷಯ.